ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಮುಂದೆ ಬರ್ತಕ್ಕಂತಹ CTET ಪರೀಕ್ಷೆಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಒಂದು ಪ್ರಶ್ನೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. Which of the following statement about ancient manuscript is not correct ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಏನ್ಷಿಯಂಟ್ ಮ್ಯಾನ್ಯುಸ್ಕ್ರಿಪ್ಟ್ ಅಂತ ಅಂದರೆ ಕನ್ನಡದಲ್ಲಿ ಪ್ರಾಚೀನ ಹಸ್ತಪ್ರತಿಗಳು ಅಂತ. ಸೊ ಇದರ ಕುರಿತಂತಹ ಹೇಳಿಕೆಗಳಲ್ಲಿ ಯಾವ್ದು ರಾಂಗ್ ಆಗಿದೆ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಓಕೆ, ಮೊದಲನೇದು they were usually written on palm leaves ಅಂತ ಇದೆ. ಪಾಮ್ ಲೀವ್ಸ್ ಅಂತಂದರೆ ಏನು? ತಾಳೆ ಎಲೆಗಳು, ತಾಳೆಗರಿ ಎಲೆ ಅಂತ ಹೇಳ್ತೀವಲ್ವಾ, ಸಾಮಾನ್ಯವಾಗಿ ತಾಳೆ ಎಲೆಗಳ ಮೇಲೆ ಬರಿತಾ ಇದ್ರು ಅನ್ನೋದು. Option B, they are primary source of the period they reflected, ಅವು ಪ್ರತಿಬಿಂಬಿಸುವ ಕಾಲಘಟ್ಟದ ಪ್ರಾಥಮಿಕ ಮೂಲಗಳಾಗಿದ್ವು ಅನ್ನೋದು. Option 3, they were hand written and then printed, ಅವುಗಳನ್ನು ಕೈಯಿಂದ ಬರೀತಾ ಇದ್ರು, ಆಮೇಲೆ ಅದನ್ನು ಮುದ್ರಣ ಮಾಡ್ತಿದ್ರು, ಮುದ್ರಿಸಲಾಗ್ತಾ ಇತ್ತು ಅನ್ನೋದು. ಆ್ಯಂಡ್ ನಾಲ್ಕನೇದು, same manuscript were engraved on stone or metal, ಕೆಲವು ಹಸ್ತಪ್ರತಿಗಳು ಕಲ್ಲು ಅಥವಾ ಲೋಹದ ಮೇಲೆ ಕೆತ್ತಲಾಗ್ತಾ ಇದ್ವು ಅನ್ನೋದು. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರು? ಏನ್ಷಿಯಂಟ್ ಮ್ಯಾನ್ಯುಸ್ಕ್ರಿಪ್ಟ್ಸ್ ಬಗ್ಗೆ ಇರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ಸಲ್ಲಿ ರಾಂಗ್ ಸ್ಟೇಟ್ಮೆಂಟ್ಸ್ ಅಂತ ಬಂದಾಗ ಆಪ್ಷನ್ 3 ನೋಡಿ ಇಲ್ಲಿ, they were hand written and then printed ಅಂತ ಏನಿದೆಯಲ್ಲ, ಅಂದರೆ ಫಸ್ಟು ಕೈಯಿಂದ ಬರೀತಾ ಇದ್ರು, ಆಮೇಲೆ ಮುದ್ರಿಸಲಾಗ್ತಾ ಇತ್ತು ಅಂತ. ಸೊ ಹಸ್ತಪ್ರತಿಗಳು ಕೈ ಬರಹದವು, ಸೊ ಮುದ್ರಿತವಾಗಿರೋದು ಹಸ್ತಪ್ರತಿಗಳಲ್ಲ, ಮ್ಯಾನ್ಯುಸ್ಕ್ರಿಪ್ಟ್ಸ್ ಅಲ್ಲ. ಸೊ ಹಾಗಾಗಿ ಆಪ್ಷನ್ ಸಿ ಏನಿದೆ ಅಲ್ಲ ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ, what is common era ಅಂತ ಕೇಳಿದ್ದಾರೆ. ಅಂದರೆ ಕಾಮನ್ ಎರಾ ಅಂತ ಹೇಳಿದ್ರೆ ಇಲ್ಲಿ ಕನ್ನಡದಲ್ಲಿ ನಾವು ಸಾಮಾನ್ಯ ಯುಗ ಅಂತ ಹೇಳ್ತೀವಿ. ಏನು ಹಂಗಂದ್ರೆ ಸಾಮಾನ್ಯ ಯುಗ ಅಂದರೆ ಅಂತ ಪ್ರಶ್ನೆ. ಆಪ್ಷನ್ ನೋಡಿ ಇಲ್ಲಿ, a new era developed by amalgamation of Hindu era and Islamic era ಅಂತ ಇದೆ. ಸೊ ಹಿಂದೂ ಯುಗ ಮತ್ತು ಇಸ್ಲಾಮಿಕ್ ಯುಗದ ಸಂಯೋಜನೆಯಿಂದ ನಿರ್ಮಿತವಾದಂತಹ ಒಂದು ಯುಗ ಅಂತ. ಸೊ ಎರಡನೇದು, a new era to study historical events, ಐತಿಹಾಸಿಕ ಘಟನೆಗಳನ್ನು ಅಧ್ಯಯನ ಮಾಡಲು ನಿರ್ಮಿಸಿದ ಹೊಸ ಯುಗ. Option 3, Christian era which is now accepted in major parts of the world, ಕ್ರೈಸ್ತ ಯುಗ ಇದು ಈಗ ಜಗತ್ತಿನ ಬಹುಭಾಗದಲ್ಲಿ ಅಂಗೀಕಾರವಾಗಿದೆ. Option 4, Indian era accepted by the government to issue notices ಅಂತ, ಅಂದರೆ ಸರ್ಕಾರ ಅಧಿಸೂಚನೆಗಳಿಗೆ ಅಂಗೀಕರಿಸಿದ ಭಾರತೀಯ ಯುಗ ಅಂತ ಇದೆ. ಸೊ ಇಲ್ಲೇ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಸಾಮಾನ್ಯ ಯುಗ ಅಂತ ಹೇಳಿದ್ರೆ ಆಪ್ಷನ್ 3 ನೋಡಿ ಇಲ್ಲಿ, Christian era which is now accepted in major parts of the world ಅಂತ. ಸೊ ಕಾಮನ್ ಎರಾ ಅಂತ ಬಂದಾಗ ಕ್ರಿಶ್ಚಿಯನ್ ಎರಾ, ಸೊ ADಗೆ ಈಕ್ವಲ್ ಆಗಿರೋ ಅಂಥದ್ದು. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, the year 2012 can also be written as dash ಅಂತ ಕೇಳಿದ್ದಾರೆ. ಅಂದರೆ 2012ನ್ನು ನಾವು ಯಾವ ಥರ ಬರಿಬಹುದು, ಇನ್ಯಾವ ಥರ ಬರಿಬೋದು ಅಥವಾ ಯಾವ ಥರ ಹೇಳ್ಬೋದು ಅಂತ. ಸೊ ಆಪ್ಷನ್ ನೋಡಿ, AD 2012, option B AP 2012, option 3 BC 2012, option C EC 2012 ಅಂತ. ಸೊ ಇದಕ್ಕೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ 1 AD 2012. AD ಅಂತಂದರೆ ಆ್ಯನೋ ಡೊಮೈನ್ ಅಂತ, ಆ್ಯನೋ ಡೊಮಿನ್ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, the division of the period of Indian history into ancient, medieval and modern also has problems. Which of the following is one of the problems in it ಅಂತ ಕೇಳಿದ್ದಾರೆ. ಭಾರತೀಯ ಇತಿಹಾಸವನ್ನು ಪ್ರಾಚೀನ, ಮಧ್ಯಯುಗ, ಆಧುನಿಕ ಅಂತ ವಿಭಾಗಿಸುವುದರಲ್ಲಿ ಇರ್ತಕ್ಕಂತಹ ಒಂದು ಸಮಸ್ಯೆ ಯಾವುದು ಅಂತ. ಆಪ್ಷನ್ 1 ನೋಡಿ, ಇಲ್ಲಿ ಮೊದಲನೇದೇನು ಕೊಟ್ಟಿದ್ದಾರೆ, tripartite division reflects gradual growth of the Indian state, ರಾಜ್ಯದ ಕ್ರಮೇಣ ಬೆಳವಣಿಗೆಯನ್ನ ತೋರಿಸುತ್ತೆ. Option 2, three periods are insufficient to describe Indian history, ಮೂರು ಅವಧಿಗಳು ಸಾಕಾಗೋದಿಲ್ಲ ಅಂತ. Option 3, the concept has been borrowed from the West, where modern period was associated with science, reason, democracy, liberty and equality. ಇದು ಪಾಶ್ಚಾತ್ಯ ಕಲ್ಪನೆಯಾಗಿದ್ದು ಆಧುನಿಕತೆ ಅಲ್ಲಿ ವಿಜ್ಞಾನ, ಸಮಾನತೆ ಇತ್ಯಾದಿಗಳೊಂದಿಗೆ ಸಂಬಂಧಪಟ್ಟಿದೆ ಅನ್ನೋದು. ಆ್ಯಂಡ್ ನಾಲ್ಕನೇ ಒಂದು ಆಪ್ಷನ್ ನೋಡಿ, Indian history seems to have clear lines of distinction between ancient and medieval and medieval and modern period ಅಂತ ಇದೆ. ಸ್ಪಷ್ಟ ಗಡಿರೇಖೆಗಳಿದೆ ಅನ್ನೋದು. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ 3 ನೋಡಿ, ಇಲ್ಲಿ ಆಪ್ಷನ್ 3 ಸರಿಯಾದ ಆನ್ಸರ್ ಆಗಿರುತ್ತೆ. ಇದೊಂದು ಪಾಶ್ಚಾತ್ಯ ಕಲ್ಪನೆಯಾಗಿರುತ್ತೆ, ಒಂದು ಪಾಶ್ಚಾತ್ಯ ಕಾನ್ಸೆಪ್ಟು. ಆಧುನಿಕತೆ ಅಲ್ಲಿ ವಿಜ್ಞಾನ, ಸಮಾನತೆ ಇತ್ಯಾದಿಗಳ ಜೊತೆಗೆ ಏನು ಸಂಬಂಧವನ್ನು ಹೊಂದಿದೆ. ಸೊ ಹಾಗಾಗಿ ಆಪ್ಷನ್ 3 ಈ ಒಂದು ವಿಭಾಗ ಪಶ್ಚಿಮದ ದೃಷ್ಟಿಕೋನದಿಂದ ಬಂದಿರೋದ್ರಿಂದ ಆಪ್ಷನ್ 3 ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, consider the following two statements A and B on manuscripts and inscriptions and choose the correct answers ಅಂತ. ಸೊ ಮ್ಯಾನ್ಯುಸ್ಕ್ರಿಪ್ಟ್ಸ್ ಅಂತಂದರೆ ಏನು? ಹಸ್ತಪ್ರತಿಗಳು. ಸೊ ಇನ್ಸ್ಕ್ರಿಪ್ಷನ್ಸ್ ಅಂದರೆ ಏನು? ಶಾಸನಗಳು. ಇದರ ಕುರಿತಂತಹ ಹೇಳಿಕೆಗಳನ್ನು ನಾವು ಇಲ್ಲಿ ಯಾವುದು ಕರೆಕ್ಟ್ ಯಾವುದು ರಾಂಗ್ ಅನ್ನೋದನ್ನು ಹೇಳಬೇಕಾಗತ್ತೆ. ಆ್ಯಂಡ್ ಮೊದಲನೇ ಒಂದು statement, manuscripts were usually written on palm leaf or on the specially prepared bark of a tree known as ಏನು ಬರ್ಚ್ ಅಂತ ಇದೆ. ಹಸ್ತಪ್ರತಿಗಳನ್ನು ತಾಳೆ ಎಲೆ ಅಥವಾ ಭೋಜ ಪತ್ರದ ಮೇಲೆ ಬರೆಯಲಾಗ್ತಾ ಇತ್ತು ಅಂತ. ಸೊ ಆಪ್ಷನ್ ಏನು ಎರಡನೇ ಒಂದು statement, inscriptions were written on relatively hard surfaces like stone and metal, ಅಂದರೆ ಶಾಸನಗಳನ್ನು ಕಲ್ಲು ಅಥವಾ ಲೋಹದ ಮೇಲೆ ಬರೆಯಲಾಗ್ತಾ ಇತ್ತು ಅಂತ ಹೇಳ್ಬಿಟ್ಟು.
ಸೊ ನೋಡಿ, ಇಲ್ಲಿ ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ಸ್ ಯಾವ್ದಿರ್ಬೋದು ಹಾಗಾದರೆ? Option 1, both A and B are true. Option 2, A is false and B is true. Option 3, both A and B are false. Option 4, A is true and B is false ಅಂತ ಇದೆ. So the correct answer option 1, both A and B are true ಅಂತ. ಅಂದರೆ ಮೊದಲನೇ ಒಂದು ಸ್ಟೇಟ್ಮೆಂಟ್ ಆ್ಯಂಡ್ ಎರಡನೇ ಒಂದು ಸ್ಟೇಟ್ಮೆಂಟ್ ಎರಡೂ ಕೂಡ ಕರೆಕ್ಟ್ ಆಗಿರೋವಂಥದ್ದು. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, why would you ask question on historical imagination? Choose the most appropriate option from the following ಅಂತ ಇದೆ. ಅಂದರೆ ಇದರ ಒಂದು ಕನ್ನಡ ಅರ್ಥ ಐತಿಹಾಸಿಕ ಕಲ್ಪನೆ, ಹಿಸ್ಟಾರಿಕಲ್ ಇಮ್ಯಾಜಿನೇಷನ್ ಅಂತ ಬಂದಾಗ ಐತಿಹಾಸಿಕ ಕಲ್ಪನೆ, ಇದರ ಒಂದು ಕುರಿತು ಪ್ರಶ್ನೆಯನ್ನು ಯಾಕೆ ಕೇಳ್ತಾರೆ ಅನ್ನೋದು ಕ್ವೆಶ್ಚನ್ನು. ಸೊ ಆಪ್ಷನ್ ನೋಡಿ ಇಲ್ಲಿ, it encourages comparison of the present with the past, ಅಂದರೆ ವರ್ತಮಾನ ಮತ್ತು ಭೂತಕಾಲದ ಹೋಲಿಕೆಗೋಸ್ಕರ ಅಂತ. ಎರಡನೇದು, it evaluates a student's ability to identify sources, ಮೂಲಗಳನ್ನು ಗುರುತಿಸುವ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡೋದಕ್ಕೆ. Option 3, it is fun way to remember dates and events, ಅಂದರೆ ದಿನಾಂಕವನ್ನು ನೆನಪಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ. And fourth one, it shows how historians fill gaps in history with their imagination, ಇತಿಹಾಸಕಾರರು ಖಾಲಿ ಜಾಗ ತುಂಬುವ ವಿಧಾನವನ್ನು ತಿಳಿಯೋದಕ್ಕೆ ಅಂತ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ? ಆಬ್ವಿಯಸ್ಲಿ ವರ್ತಮಾನ ಮತ್ತು ಭೂತಕಾಲದ ಹೋಲಿಕೆಗಾಗಿ. Option 1, it encourages comparison of the present with the past, ಇತಿಹಾಸದ ಅರ್ಥೈಸಿಕೆಗೆ ಇದು ಸಹಾಯ ಆಗತ್ತೆ. ಆಪ್ಷನ್ 1 ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, an archive is a place where ಅಂತ ಕೇಳಿದ್ದಾರೆ. ಸೊ ಆರ್ಕೈವ್ ಅಂತಂದರೆ ಯಾವ ಸ್ಥಳ ಅಂತ. Option 1, historical manuscripts and documents are kept, ಐತಿಹಾಸಿಕ ಹಸ್ತಪ್ರತಿಗಳು ಮತ್ತು ದಾಖಲೆಗಳನ್ನು ಸಂಗ್ರಹಿಸುವ ಸ್ಥಳ. ಎರಡನೇ ಒಂದು ಆಪ್ಷನ್ excavated bones of animals and birds are kept ಅಂತಂದರೆ ಪ್ರಾಣಿಗಳ ಒಂದು ಎಲುಬುಗಳನ್ನು ಇಡುವಂತಹ ಒಂದು ಸ್ಥಳ. ಆ್ಯಂಡ್ ಮೂರನೇ ಒಂದು option, remains of the buildings made of stone and bricks found by archaeologist are kept, ಪುರಾತನ ಕಟ್ಟಡಗಳ ಒಂದು ಅವಶೇಷಗಳು. ಆ್ಯಂಡ್ ಲಾಸ್ಟ್ ಒನ್ ಬಂದು sculptures found in excavations are kept ಅಂತಂದರೆ ಶಿಲ್ಪಗಳು ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ option 1, historical manuscripts and documents are kept ಅಂತ, ಐತಿಹಾಸಿಕ ಹಸ್ತಪ್ರತಿಗಳು ಮತ್ತು ದಾಖಲೆಗಳನ್ನು ಸಂಗ್ರಹಿಸುವಂತಹ ಒಂದು ಸ್ಥಳ ಅಂತ. ಸೊ ಈ ಒಂದು ಕ್ವೆಶನ್ನ 2016ರಲ್ಲಿ ನಡೆದಂತಹ CTET ಎಕ್ಸಾಮಲ್ಲಿ ಕೇಳಿದ್ದಾರೆ. ಸೊ ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿ ನೀವು ತಿಳ್ಕೊಬೇಕಾಗಿರುವಂತಹ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, History will help you to dash. ಇತಿಹಾಸವು ನಿಮಗೆ ಸಹಾಯ ಮಾಡುತ್ತೆ. ಯಾಕೆ ಸಹಾಯ ಮಾಡುತ್ತೆ? ಆಪ್ಷನ್ ನೋಡಿ, understand how the present evolved, ಅಂದರೆ ವರ್ತಮಾನ ಹೇಗೆ ರೂಪುಗೊಂಡಿತು ಅನ್ನೋದು. Option 2, understand the working of our physical and social world, ಅಂದರೆ ಭೌತಿಕ ಮತ್ತು ಸಾಮಾಜಿಕ ಜಗತ್ತು. Option 3, compare the past with the present, ಭೂತಕಾಲ ಮತ್ತು ವರ್ತಮಾನ ಕಾಲವನ್ನು ಹೋಲಿಕೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು. ಸೊ ಇದನ್ನು ನಾವು ಸಂಕೇತಗಳ ಮುಖಾಂತರ ಹೇಳಬೇಕಾಗತ್ತೆ. So the correct answer for this question option 1 A, B and C. ಅಂದರೆ ಎ ಬಿ ಮೂರು ಕೂಡ ಕರೆಕ್ಟ್. ಇಲ್ಲಿ ವರ್ತಮಾನ ಹೇಗೆ ರೂಪುಗೊಂಡಿತು ಅನ್ನೋದು, ಭೌತಿಕ ಮತ್ತು ಸಾಮಾಜಿಕ ಜಗತ್ತನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಮತ್ತು ಪ್ರೆಸೆಂಟ್ ಆ್ಯಂಡ್ ಪಾಸ್ಟ್ ಅರ್ಥ ಏನು ಕಂಪೇರ್ ಮಾಡೋದಕ್ಕೆ. ಸೊ ಹಾಗಾಗಿ ಇತಿಹಾಸದ ಮೂಲ ಉದ್ದೇಶನೇ ಇದಾಗಿರೋದ್ರಿಂದ ಆಪ್ಷನ್ 1 ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು. ಸೊ ಆಪ್ಷನ್ 1 ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, Below are two statements A and B in the context of contemporary debates on dates and periods of Indian history ಅಂತ. ಅಂದರೆ ದಿನಾಂಕ ಮತ್ತು ಅವಧಿಗಳ ಕುರಿತಂತಹ ಒಂದು ಹೇಳಿಕೆಗಳಿದ್ದಾವೆ, ಅದರಲ್ಲಿ ಯಾವುದು ಕರೆಕ್ಟ್ ಅನ್ನೋದನ್ನ ಹೇಳಬೇಕಾಗತ್ತೆ. ಸೊ ಮೊದಲನೇ ಒಂದು ಸ್ಟೇಟ್ಮೆಂಟ್ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. ಸೊ ಮೊದಲನೇ statement, a periodization like Hindu, Muslim, British is appropriate as the religion of the rules has been the only important historical change. Hindu, Muslim, British ವಿಭಾಗ ಸೂಕ್ತ ಅಂತ. ಆ್ಯಂಡ್ ಎರಡನೇ ಒಂದು statement, it is problematic to assign precise dates and time spans to historical process that happened over a period of time. ಐತಿಹಾಸಿಕ ಪ್ರಕ್ರಿಯೆಗೆ ನಿಖರ ದಿನಾಂಕವನ್ನು ಕೊಡೋದು ಕಷ್ಟ ಅಂತ. ಸೊ ಇದರಲ್ಲಿ ಯಾವುದು ಕರೆಕ್ಟ್ ಯಾವುದು ರಾಂಗ್ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಸೊ ಕೋಡ್ಸ್ ನೋಡಿ ಇಲ್ಲಿ, A is false but B is true. Option B, both A and B are true and B is the interpretation of A. And option 3, both A and B are true but B is not the correct interpretation of A. And option 4, A is true but B is false ಅಂತ ಇದೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ 1ನ ಏನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಎ ತಪ್ಪು, ಬಿ ಸತ್ಯ ಅಂತ. ಸೊ ಇಲ್ಲಿ ಎ ರಾಂಗ್ ಆಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್, ಸೊ ಬಿ ಕರೆಕ್ಟ್ ಆಗಿರುವಂತಹ ಒಂದು ಸ್ಟೇಟ್ಮೆಂಟ್. ಸೊ ಧರ್ಮ ಆಧಾರಿತ ವಿಭಾಗ ಏನು ಕೊಟ್ಟಿದ್ದಾರೆ ಅದು ರಾಂಗ್ ಸ್ಟೇಟ್ಮೆಂಟ್ ಅಂತ. ಸೊ ಈ ಒಂದು ಕ್ವೆಶನ್ ಬಂದ್ಬಿಟ್ಟು 2019ರಲ್ಲಿ ನಡೆದಂತಹ ಒಂದು CTET ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ ಆಗಿರುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Consider the statement A, B and C on periodization of history and choose the correct answer ಅಂತ ಇದೆ. ಅಂದರೆ ಇತಿಹಾಸ ವಿಭಾಗೀಕರಣದ ಕುರಿತಂತಹ ಪ್ರಶ್ನೆಗಳಿಗೆ ಏನು ಸ್ಟೇಟ್ಮೆಂಟ್ಸ್ ಇದಾವೆ, ಅದನ್ನ ನೀವು ಯಾವುದು ರಾಂಗ್ ಅನ್ನೋದನ್ನ ಹೇಳ್ಬೇಕಂತ. ಸೊ ಮೊದಲನೇದು, British historians divided the history of India into 3 periods ಅಂತಂದ್ರೆ ಬ್ರಿಟಿಷ್ ಇತಿಹಾಸಕಾರರು 3 ಅವಧಿಗಳಾಗಿ ಇದನ್ನ ಡಿವೈಡ್ ಮಾಡಿದ್ರು ಅಂತ. ಅಂಡ್ ಎರಡನೇದು, the division of based on the idea of religion division and ignore the rich diversity of subcontinent. ಅಂದರೆ ಧರ್ಮ ಆಧಾರಿತವಾಗಿದ್ದು ವೈವಿಧ್ಯತೆಯನ್ನು ಕಡೆಗಣಿಸಿದ್ರು ಅಂತ. ಮೂರನೇದು, Sir William Jones divided the history of India into 3 periods ಅಂತ ಇದೆ. ಅಂದರೆ ವಿಲಿಯಂ ಜೋನ್ಸ್ ಏನು ಮೂರು ವಿಭಾಗಗಳಾಗಿ ಡಿವೈಡ್ ಮಾಡಿದ್ರು ಅನ್ನೋದು. ಸೊ ಯಾವ್ದು ಕರೆಕ್ಟ್ ಯಾವ್ದು ರಾಂಗ್ ಅನ್ನೋದನ್ನ ನೋಡಿ ಇಲ್ಲಿ ಕೋಡ್ಸ್ಗಳ ಮುಖಾಂತರ ನಾವು ಹೇಳಬೇಕಾಗತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಉತ್ತರ ಬಂದ್ಬಿಟ್ಟು ಎ ಕರೆಕ್ಟ್, ಸಾರಿ ಎರಡನೇ ಒಂದು ಆಪ್ಷನ್ ನೋಡಿ ಇಲ್ಲಿ. ಎರಡನೇ ಆಪ್ಷನ್ ಏನು ಕೊಟ್ಟಿದ್ದಾರೆ, ಸಾರಿ ಎಸ್ ಎರಡನೇ ಒಂದು option A B are true and C false ಅಂತ. So A correct, B correct. Sir William Jones ಇದನ್ನು ಮೂರು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ ಅನ್ನೋದು ರಾಂಗ್ ಸ್ಟೇಟ್ಮೆಂಟ್. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಒಂದು ಉತ್ತರ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, a historical site is a place where ಅಂತ ಕೇಳಿದ್ದಾರೆ. ಅಂದರೆ ಐತಿಹಾಸಿಕ ಸ್ಥಳ ಅಂತಂದ್ರೆ ಏನು ಅನ್ನೋದು. ಸೊ ಆಪ್ಷನ್ 1 ನೋಡಿ ಇಲ್ಲಿ, relics of the past are found. Option B, excavation activities are done. Option C, history loving people gather. Option 4, historians write history ಅಂತ ಇದೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಬಂದ್ಬಿಟ್ಟು option 1, relics of the past are found ಅಂದರೆ ಭೂತಕಾಲದ ಅವಶೇಷಗಳು ದೊರೆಯುವ ಸ್ಥಳ ಅಂತ. ಸೊ ಈ ಒಂದು ಪ್ರಶ್ನೆಯನ್ನ 2012ರಲ್ಲಿ ಏನು CTET exam ನಡೀತಲ್ವಾ, ಸೊ ಜನವರಿ 2012ರಲ್ಲಿ ನಡೆದಂತಹ CTET ಇನ್ನು ಪರೀಕ್ಷೆಯಲ್ಲಿ ಕೇಳಿದಂತಹ ಒಂದು ಕ್ವೆಶನ್ ಆಗಿತ್ತು. So historical site is a place where ಅಂತ ಬಂದಾಗ relics of the past are found ಅನ್ನೋದು ಆನ್ಸರ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ, which one of the following is a Paleolithic site ಅಂತ ಕೇಳಿದೆ. ಅಂದರೆ ಪ್ಯಾಲಿಯೋಲಿಥಿಕ್ ಸ್ಥಳ ಯಾವುದು ಅಂತ ಹೇಳಿ. ಆಪ್ಷನ್ 1 ಭೀಮ್ಬೆಡ್ಕಾ, ಆಪ್ಷನ್ 2 ಇನ್ನು ಬುರ್ಜೋಮಾ, ಆಪ್ಷನ್ 3 ಇನಾಮ್ ಗೋನ್, ಆಪ್ಷನ್ 4 ಹಲ್ಲೂರ್ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಭೀಮ್ ಬೆಡ್ಕಾ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಭೀಮ್ ಬೆಡ್ಕಾ ಅನ್ನೋದು ಪ್ಯಾಲಿಯೋಥಿಕ್ ಇರುವಂತಹ ಒಂದು ಸ್ಥಳ ಆಗಿರುತ್ತೆ. ಸೊ ಆಪ್ಷನ್ 1 ಸರಿಯಾದ ಒಂದು ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಅದ್ರ ಬಗ್ಗೆನೇ ಕೇಳಿದ್ದಾರೆ. Bhimbetka in Madhya Pradesh is a dash ಅಂತ. ಅಂದರೆ ಭೀಮ್ಬೆಡ್ಕಾ ಮಧ್ಯಪ್ರದೇಶದಲ್ಲಿ ಇದೆ, ಅದು ಯಾವ ಸ್ಥಳ? ಸೊ ಆಪ್ಷನ್ ನೋಡಿ, ಜಸ್ಟ್ ಇವಾಗ ತಾನೇ ಅದ್ರ ಬಗ್ಗೆ ಇನ್ನೊಂದು ಕ್ವೆಶನ್ ಕೊಟ್ಟಿದ್ರಲ್ವಾ, ಪ್ಯಾಲಿಯೋಥಿಕ್ ಸ್ಥಳ ಯಾವುದು ಅಂತ. ಸೊ ಪ್ಯಾಲಿಯೋಥಿಕ್ ಸ್ಥಳ ಯಾವುದು ಅಂದರೆ ಭೀಮ್ಬೆಡ್ಕಾ ಅಂತ ಗೊತ್ತಾಯ್ತು. ಸೊ ಭೀಮ್ಬೆಡ್ಕಾ ಎಲ್ಲಿ ಬರುತ್ತೆ? ಮಧ್ಯಪ್ರದೇಶದಲ್ಲಿ ಬರುತ್ತೆ ಅನ್ನೋದು ಗೊತ್ತಾಯ್ತು. ಸೊ ಇವಾಗ ಭೀಮ್ಬೆಡ್ಕಾ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ನೋಡಿ ಇಲ್ಲಿ, Paleolithic site, Neolithic site, megalithic site and Mesolithic site ಅಂತ ಇದೆ. So the correct answer Bhimbetka is Paleolithic site ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಈ ಕ್ವೆಶನ್ ಅನ್ನ ಯಾವ ಎಕ್ಸಾಮಲ್ಲಿ ಕೇಳಿದ್ರು ಅಂತಂದ್ರೆ ಜುಲೈಯಲ್ಲಿ ನಡೆದಂತಹ CTET exams 2013 ಜುಲೈಯಲ್ಲಿ ನಡೆದಂತಹ ಒಂದು CTET ಎಕ್ಸಾಮಲ್ಲಿ ಕೇಳಿದ್ರು. ಓಕೆ, ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. At which place it was general practice to lay the dead with head towards north ಅಂತ ಕೇಳಿದ್ದಾರೆ. ಅಂದರೆ ಶವವನ್ನು ಉತ್ತರದತ್ತ ತಲೆ ಇಟ್ಟು ಹೂಡುವ ಪದ್ಧತಿ ಎಲ್ಲಿತ್ತು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 ನೋಡಿ ಇಲ್ಲಿ ಇನಾಮ್ ಗಾಂವ್, ಆಪ್ಷನ್ 2 ಏನು ಬುರ್ಜಾ ಹೋಮ್, ಆಪ್ಷನ್ 3 ಮೆಹರ್ಗರ್, ಆಪ್ಷನ್ 4 ಬಿಂಬೆಡ್ಕಾ ಅಂತ ಇದೆ. ಸೊ ಯಾವ ಕಡೆ ಈ ಒಂದು ಪದ್ಧತಿ ಇತ್ತು ಅಂತ ಹೇಳಿದ್ರೆ ಆಪ್ಷನ್ 1 ಇನಾಮ್ ಗಾಂವ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ, ಅಥವಾ ಇದನ್ನ ಇನಾಮ್ ಲಾವ್ ಅಂತಲೂ ಕೂಡ ಕರೀತಾರೆ. ಸೊ ಆಪ್ಷನ್ 1 ಇನಾಮ್ ಗಾಂವ್ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, In some areas people started living in villages about 8,000 years ago. Which of the following were among these areas ಅಂತ ಕೇಳಿದ್ದಾರೆ. ಅಂದರೆ ಇದು 8,000 ವರ್ಷಗಳ ಹಿಂದೆ ಗ್ರಾಮ ಜೀವನ ಆರಂಭವಾದ ಪ್ರದೇಶ ಯಾವುದು ಅನ್ನೋದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. Areas around Narmada, option 2 Sulaiman and Kirthar hills, option 3 Ganga and Yamuna Doab, option 4 Deccan and Konkan ಅಂತ ಇದೆ. ಸೊ ಎಲ್ಲಿ ಅಂತ ಹೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ 2 ನೋಡಿ ಇಲ್ಲಿ ಸುಲೇಮಾನ್ ಆ್ಯಂಡ್ ಕಿರ್ತಾರ್ ಹಿಲ್ಸ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸುಲೈಮಾನ್ ಮತ್ತು ಕಿರ್ತಾರ್ ಬೆಟ್ಟಗಳಲ್ಲಿ 8,000 ವರ್ಷಗಳ ಹಿಂದೆ ಈ ಒಂದು ಗ್ರಾಮ ಜೀವನ ಅನ್ನೋದು ಆರಂಭ ಆಗಿರುವಂಥದ್ದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Which period is the longest in the human history ಅಂತ ಕೇಳಿದ್ದಾರೆ. ಮಾನವ ಇತಿಹಾಸದಲ್ಲೇ ದೀರ್ಘ ಕಾಲಘಟ್ಟ ಯಾವುದು ಅಂತ. ಆಪ್ಷನ್ 1 ಪ್ಯಾಲಿಯೋಲಿಥಿಕ್ ಏಜ್, ಆಪ್ಷನ್ 2 ಮೆಗಾಲಿಥಿಕ್ age, option 3 Mesolithic age and option 4 Neolithic age ಅನ್ನೋದು. ಸೊ ಮಾನವ ಇತಿಹಾಸದಲ್ಲೇ ದೀರ್ಘ ಕಾಲಘಟ್ಟ ಯಾವುದು ಅಂತ ಅಂದಾಗ ಆಪ್ಷನ್ 1 ಪ್ಯಾಲಿಯೋಲಿಥಿಕ್ ಏಜ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, Ancient rock painting have been found in dash ಅಂತ ಕೇಳಿದ್ದಾರೆ. ಅಂದರೆ ಪುರಾತನ ಶಿಲಾಚಿತ್ರಗಳು ಎಲ್ಲಿ ಕಂಡು ಬಂದಿರೋ ಅಂಥದ್ದು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ, Karnataka and Tamil Nadu, option B Tamil Nadu and Andhra Pradesh, option 3 Andhra Pradesh and Odisha, option 4 Madhya Pradesh and Uttar Pradesh ಅಂತ. ಸೊ ಪುರಾತನ ಶಿಲಾಚಿತ್ರಗಳು ಎಲ್ಲಿ ಕಂಡು ಬಂದಿದೆ ಅಂತಂದ್ರೆ ಆಪ್ಷನ್ 4 ಮಧ್ಯಪ್ರದೇಶ್ ಆ್ಯಂಡ್ ಉತ್ತರ ಪ್ರದೇಶ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಪ್ರಶ್ನೆ ಏನು ಸೆಪ್ಟೆಂಬರ್ 2014ರಲ್ಲಿ ನಡೆದಂತಹ ಒಂದು CTET ಪರೀಕ್ಷೆನಲ್ಲಿ ಕೇಳಿದ್ರು. ಸೊ ಹಾಗಾಗಿ ಇದರ ಕಡೆ ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Which of the following was not a reason for hunter gatherers to move from place to place ಅಂತ. ಅಂದರೆ ಈ ಒಂದು ಪ್ರಶ್ನೆಯ ಕನ್ನಡ ಅರ್ಥ ಹಂಟರ್ ಗ್ಯಾದರರ್ಸ್ ಸ್ಥಳಾಂತರವಾಗದ ಕಾರಣ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ option 1 staying at one place would deplete resources ಅಂತ, option 2 to follow movement of animals which they hunted, option 3 to fight for resources with another group of hunter gatherers, option 4 to search for water resources ಅಂತ ಇದೆ. ಸೊ ಏನಕ್ಕೆ ಸ್ಥಳಾಂತರವಾಗದೇ ಇರೋದಕ್ಕೆ ಕಾರಣ ಅಂತ ಬಂದಾಗ ಇಲ್ಲಿ ಆಪ್ಷನ್ 3 ನೋಡಿ, ಇಲ್ಲಿ to fight for resources with another group of hunter gatherers, ಅಂದರೆ ಇತರ ಗುಂಪುಗಳೊಂದಿಗೆ ಹೋರಾಟ ಅಥವಾ ಜಗಳಗಳಾಗ್ತಾ ಇದ್ದಿದ್ದಂಥ ಕಾರಣ ಇವರು ಸ್ಥಳಾಂತರವಾಗದೇ ಇರೋದಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಏನು ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ. So which of the following statement is correct about megaliths ಅಂತ ಇದೆ. ಅಂದರೆ ಮೆಗಾಲಿತ್ ಕುರಿತಂತಹ ಒಂದು ಸ್ಟೇಟ್ಮೆಂಟ್ಸಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದು. Option 1, they provided raw materials for making stone tools. Option 2, all were found underground and hidden away from view. Option 3, they were concentrated in the north west of the Indian subcontinent. Option 4, they were used to mark burial ಅಂತ. ಅಂದರೆ ಸೊ ಸರಿಯಾದ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ ಮೆಗಾಲಿತ್ ಕುರಿತಂತಹ ಒಂದು ಹೇಳಿಕೆಗಳಲ್ಲಿ ಯಾವುದು ಕರೆಕ್ಟ್ ಆಗಿದೆ ಅಂದ್ರೆ ಆಪ್ಷನ್ 4 ನೋಡಿಲಿ, they were used to mark burial, ಅಂದ್ರೆ ಸಮಾಧಿಯನ್ನ ಗುರುತಿಸೋದಕ್ಕೆ ಬಳಸಲಾಗ್ತಿತ್ತು ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which one of the following periods is longest in human history ಅಂತ ಕೇಳಿದ್ದಾರೆ. ಅತಿ ದೀರ್ಘ ಕಾಲಘಟ್ಟ ಯಾವುದು ಅನ್ನೋದು. ಸೊ ಈ ಒಂದು ಕ್ವೆಶನ್ನ ಯಾವಾಗ ಕೇಳಿದ್ರು ಅಂತ ಹೇಳಿದ್ರೆ 2014ರ ಒಂದು ಸೆಪ್ಟೆಂಬರ್ ಅಲ್ಲಿ ನಡೆದಂತಹ CTET ಪರೀಕ್ಷೆಯಲ್ಲಿ ಕೇಳಿದ್ರು. ಸೊ ಇದು ನೋಡಿ ಆಪ್ಷನ್ 1 ಮೆಸೋಲಿಥಿಕ್, ಆಪ್ಷನ್ 2 ನಿಯೋಲಿಥಿಕ್, ಆಪ್ಷನ್ 3 ಮೆಗಾಲಿಥಿಕ್, option 4 Palaeolithic ಅಂತ ಇದೆ. ಸೊ ಅದೇ ದೀರ್ಘ ಕಾಲಘಟ್ಟ ಅಂತ ಬಂದಾಗ ಆಬ್ವಿಯಸ್ಲಿ ಆಪ್ಷನ್ 4 ಪ್ಯಾಲಿಯೋಲಿಥಿಕ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, how do we know today that ostriches were found in India during the Palaeolithic period ಅಂತ ಕೇಳಿದ್ದಾರೆ. ಅಂದರೆ ಪ್ಯಾಲಿಯೋಲಿಥಿಕ್ ಕಾಲದಲ್ಲಿ ಭಾರತದಲ್ಲಿ ಆಸ್ಟ್ರಿಚ್ಗಳು ಇದ್ವು ಅನ್ನೋದು ನಮಗೆ ಹೇಗೆ ಗೊತ್ತಾಗುತ್ತೆ ಅಥವಾ ಹೇಗೆ ಗೊತ್ತಾಯಿತು ಅನ್ನೋದು ಪ್ರಶ್ನೆ. ಆಪ್ಷನ್ ನೋಡಿ ಇಲ್ಲಿ, these are described in the memories of foreign travellers. Option B, we have vivid description of these birds in the writings of that time. Option 3, large quantities of ostriches eggshells were found at Patna in Maharashtra. And last one is we have archived oral memories on ostriches in Delhi's National Museum ಅಂತ ಇದೆ. ಸೊ ನಮಗೆ ಹೆಂಗ್ ಗೊತ್ತಾಯಿತು ಭಾರತದಲ್ಲಿ ಆಸ್ಟ್ರಿಚ್ಗಳು ಇದ್ವು ಅನ್ನೋದಕ್ಕೆ? ಆಪ್ಷನ್ 3 ನೋಡಿ ಇಲ್ಲಿ, ಆಪ್ಷನ್ 3 ಏನು ಕೊಟ್ಟಿದ್ದಾರೆ, large quantities of ostriches egg shells were found at Patna in Maharashtra. ಅಂದರೆ ಮಹಾರಾಷ್ಟ್ರದ ಪಾಟ್ನಾದಲ್ಲಿ ಆಸ್ಟ್ರಿಚ್ಗಳ ಮೊಟ್ಟೆ ಚಿಪ್ಪುಗಳು ಬಹಳಷ್ಟು ಸಿಕ್ಕಿದ್ವು, ಹಾಗಾಗಿ ಪ್ಯಾಲಿಯೋಥಿಕ್ ಕಾಲದಲ್ಲಿ ಭಾರತದಲ್ಲಿ ಆಸ್ಟ್ರಿಚ್ಗಳು ಇದ್ವು ಅನ್ನೋದು ನಮಗೆ ಗೊತ್ತಾಯಿತು ಅನ್ನೋದು. ಸೊ ಆಪ್ಷನ್ 3 ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.